ಇಪ್ಪತ್ತೇಳನೇ ಪ್ರಶ್ನೆಯನ್ನ ಗಮನಿಸಿ. ಕೊಟ್ಟಿರುವ ಆವೃತ್ತಿ ವಿತರಣಾ ಪಟ್ಟಿಗೆ ಸರಾಸರಿಯನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ ನೇರ ವಿಧಾನವನ್ನ ಬಳಸಿಕೊಂಡು ಇಲ್ಲಿ ಸರಾಸರಿಯನ್ನ ಕಂಡುಹಿಡಿಯೋಣ. ಸೂತ್ರ X bar equal to summation F I X I divided by summation F I. So ಇಲ್ಲಿ ಮಧ್ಯಬಿಂದುವನ್ನ ಫೈಂಡ್ ಔಟ್ ಮಾಡೋಣ. ಸೊ ಇಲ್ಲಿ ವರ್ಗಾಂತರ ಹತ್ತು ಮತ್ತು ಹದಿನಾಲ್ಕರ ಮಧ್ಯಬಿಂದು ಕೆಳಮಿತಿ ಪ್ಲಸ್ ಮೇಲ್ಮಿತಿ ಡಿವೈಡೆಡ್ ಬೈ ಟು. ಸೊ ಹತ್ತು ಪ್ಲಸ್ ಹದಿನಾಲ್ಕು ಡಿವೈಡೆಡ್ ಬೈ ಟು ಎರಡು, ಹದಿನೈದು ಪ್ಲಸ್ ಹತ್ತೊಂಬತ್ತು ಡಿವೈಡೆಡ್ ಬೈ ಟು ಹದಿನೇಳು ಬರುತ್ತೆ. ಇಪ್ಪತ್ತು ಪ್ಲಸ್ ಇಪ್ಪತ್ನಾಲ್ಕು ಡಿವೈಡೆಡ್ ಬೈ ಟು ಮಾಡಿದಾಗ ಇಪ್ಪತ್ತೆರಡು ಬರುತ್ತೆ. ಇಪ್ಪತ್ತೈದು ಪ್ಲಸ್ ಇಪ್ಪತ್ತೊಂಬತ್ತು divided by two twenty seven, thirty plus thirty four divided by two ಮಾಡಿದಾಗ ತರ್ಟಿ ಟೂ ಬರುತ್ತೆ. ಸೊ ಈಗ F I into X I ಅನ್ನ ಫೈಂಡ್ ಔಟ್ ಮಾಡೋಣ. ಹನ್ನೆರಡು ಎರಡ್ಲೆ ಇಪ್ಪತ್ನಾಲ್ಕು, ಹದಿನೇಳು ಮೂರ್ಲೆ ಐವತ್ತೊಂದು, ಇಪ್ಪತ್ತೆರಡು ಐದ್ಲೆ ನೂರ ಹತ್ತು, ಇಪ್ಪತ್ತೇಳು ಮೂರ್ಲೆ ಎಂಬತ್ತೊಂದು, ಮೂವತ್ತೆರಡು ಎರಡ್ಲೆ ಅರವತ್ನಾಲ್ಕು. ಸೊ ಇಲ್ಲಿ ಸೂತ್ರದಲ್ಲಿ ಮೌಲ್ಯವನ್ನ ಆದೇಶಿಸಿದಾಗ summation F I X I, so ಇದನ್ನ ಎಫ್ ಐ ಎಕ್ಸ್ ಐ ಅನ್ನ ಕೂಡಿದಾಗ ಮುನ್ನೂರ ಮೂವತ್ತು ಡಿವೈಡೆಡ್ ಬೈ ಹದಿನೈದು. ಹದಿನೈದು ಒಂದ್ಲೆ ಹದಿನೈದು ಎರಡ್ಲೆ ಮೂವತ್ತು, ಹದಿನೈದು ಎರಡ್ಲೆ ಮೂವತ್ತು. So X bar is equal to ಇಪ್ಪತ್ತೆರಡು ಬರುತ್ತೆ.